ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Sagar Update ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂತಂದ್ರೆ, ನಿಮ್ಮ ಹತ್ರ ಫ್ರೂಟ್ಸ್ ಐಡಿ ಇದೆಯಾ ಅಂದ್ರೆ ನೀವು ರೈತರಾಗಿದ್ದೀರಾ, ನಿಮ್ಮ ಹತ್ರ ಫ್ರೂಟ್ಸ್ ಐಡಿ ಕಂಪಲ್ಸರಿ ಇರಲೇಬೇಕು. ಫ್ರೂಟ್ಸ್ ಐಡಿನ ನೀವು ಕ್ರಿಯೇಟ್ ಮಾಡಬೇಕಾದ್ರೆ ಈಗ ತಪ್ಪಾದ ಮಾಹಿತಿನ ನೀಡಿರ್ತೀರಾ, ಅದನ್ನ ಯಾವ ರೀತಿ ಕರೆಕ್ಷನ್ ಮಾಡಬೇಕು ಅಂತಂದ್ರೆ, ಈಗ ನಿಮ್ದು ಬ್ಯಾಂಕ್ ಡೀಟೇಲ್ಸ್ ಆಗಿರ್ಬೋದು, ಈಗ ಬ್ಯಾಂಕ್ ಡೀಟೇಲ್ಸ್ನ ತಪ್ಪಾಗಿ ನೀಡಿರ್ತೀರಾ, ಅದನ್ನ ಯಾವ ರೀತಿ ತಿದ್ದುಪಡಿ ಮಾಡ್ಕೋಬೇಕು, ಅಥವಾ ನೀವು ಅನದರ್ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ನ ಅದರಲ್ಲಿ ಆ್ಯಡ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಅಥವಾ ನಿಮ್ಮ ಫೋಟೋನ ಚೇಂಜ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಅಥವಾ ನಿಮ್ಮ ಫೋನ್ ನಂಬರ್ ಚೇಂಜ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಅಥವಾ ನಿಮ್ಮ ಯಾವುದೇ ಒಂದು ಡೀಟೇಲ್ಸ್ನ ನೀವು ಚೇಂಜ್ ಮಾಡಬೇಕು ಅಂತ ನಿಮ್ಮ ಮೊಬೈಲ್ ಮುಖಾಂತರ ನೀವು ಅದ್ರ ಬಗ್ಗೆ ತಿಳ್ಕೊಬೋದು. ಈ ವಿಡಿಯೋದಲ್ಲಿ ನಿಮಗೆ ಅದ್ರ ಬಗ್ಗೆ ಯಾವ ರೀತಿ ಚೇಂಜ್ ಮಾಡಬೇಕು ಅಂದರೆ, ಯಾವುದೇ ಒಂದು ಡೀಟೇಲ್ಸ್ನ ಫ್ರೂಟ್ಸ್ ಐಡಿನಲ್ಲಿ ನೀವು ತಪ್ಪಾಗಿ ಕೊಟ್ಟಿರ್ತೀರಲ್ವ, ಅದನ್ನ ಯಾವ ರೀತಿ ಕರೆಕ್ಷನ್ ಮಾಡಬೇಕು ಅಂದರೆ ತಿದ್ದುಪಡಿ ಮಾಡಬೇಕಂತ ನಿಮಗೆ ಹೇಳ್ಕೊಡ್ತೀನಿ. ಈ ವಿಡಿಯೋನ ನೀವು ಫಸ್ಟ್ ಟೈಮ್ ನೋಡ್ತಿದ್ರೆ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಫಸ್ಟ್ ಬಂದುಬಿಟ್ಟು ನಿಮ್ಮ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ಇಲ್ಲಿ ಸರ್ಚ್ ಬಾರ್ ಕಾಣಿಸ್ತಿದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಸರ್ಚ್ ಬಾರಲ್ಲಿ ಸಿಂಪಲಾಗಿ ನೀವು ಸಿಟಿಜನ್ ಲಾಗಿನ್ ಅಂತ ಲಾಗಿನ್ ಅಂತ ಟೈಪ್ ಮಾಡಿದ ನಂತರ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಸಿಟಿಜನ್ ಲಾಗಿನ್ ಫ್ರೂಟ್ಸ್ ಕರ್ನಾಟಕ ಸರ್ಕಾರ ಅಂತ ಮೇಲೇ ಮೊದಲನೇ ವೆಬ್ಸೈಟ್ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಮೇಲೆ farmers registration and unified beneficiary information system fruits ಅಂತ ಇಲ್ಲಿ ನೀವು ಮೇಲೆ ಲ್ಯಾಂಗ್ವೇಜ್ನು ಕೊಟ್ಟಿದ್ದಾರೆ, ಕನ್ನಡ ಇಂಗ್ಲೀಷ್ ಅಂತ ನೋಡ್ಕೊಳ್ಳಿ. ಇಲ್ಲಿ ನಿಮಗೇನಾದರೂ ಈಗ ಪಾಸ್ವರ್ಡು ಮತ್ತು ನಿಮಗೆ ಈಗ ಲಾಗಿನ್ ಆಗಿಲ್ಲ ಅಂತಂದರೆ ಹಿಂದಿನ ವೀಡಿಯೋದಲ್ಲಿ ಅದ್ರ ಬಗ್ಗೆ ವೀಡಿಯೋನ ಹಾಕಿದ್ದೀನಿ, ಮತ್ತು ಫ್ರೂಟ್ಸ್ ಐಡಿನ ಯಾವ ರೀತಿ ಚೆಕ್ ಮಾಡ್ಕೋಬೇಕು ಲಾಗಿನ್ ಆಗಿಬಿಟ್ಟು ಅಂತ. ಆ ವಿಡಿಯೋ ನೋಡಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನ್, ಈ ವಿಡಿಯೋ ಡಿಸ್ಕ್ರಿಪ್ಷನ್ ಕೆಳಗಡೆ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ಈಗ ಬನ್ನಿ, ಇಲ್ಲಿ ನಿಮ್ಮ ಮೊಬೈಲ್ ನಂಬರು ಮತ್ತು ಪಾಸ್ವರ್ಡ್ನ ಹಾಕಿ ಇಲ್ಲಿ ಏನು ಮಾಡಬೇಕು ಅಂತಂದರೆ, ಫಸ್ಟು ಇಲ್ಲಿ ನೀವು ಕ್ಯಾಪ್ಚನ ಕರೆಕ್ಟಾಗಿ ಹಾಕಬೇಕಾಗುತ್ತೆ. ಅವ್ರು ಕೊಟ್ಟಿರೋದು ಕ್ಯಾಪ್ಚನ ಕರೆಕ್ಟಾಗಿ ಹಾಕಿದ ನಂತರ ಇಲ್ಲಿ ಲಾಗಿನ್ ಅಂತ ಕಾಣಿಸ್ತಿದೆ ಅಲ್ವಾ, ಈ ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ರಿಜಿಸ್ಟ್ರೇಷನ್ ಅಂತ ಕಾಣಿಸ್ತಿದೆ ಅಲ್ವಾ, ಈ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಆನ್ಲೈನ್ ರಿಜಿಸ್ಟ್ರೇಷನ್ ಅಂತ ಬರುತ್ತೆ. ಇಲ್ಲಿ ಈ ಸೈಡಲ್ಲಿ ಲ್ಯಾಗ್ ಔಟ್ ಮತ್ತು ಅವ್ರ ನೇಮ್ನು ಶೋ ಆಗ್ತಿರುತ್ತೆ, ನೀವು ಯಾರ್ದು ಈಗ ಚೆಕ್ ಮಾಡ್ತಿದ್ದೀರಂತ. ಇಲ್ಲಿ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಆನ್ಲೈನ್ ರಿಜಿಸ್ಟ್ರೇಷನ್ ಅಂತ ಬಂತು. ಆನ್ಲೈನ್ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮದು ಫಾರ್ಮರ್ಸ್ I D ಇದ್ದರೆ ಇಲ್ಲಿ ಶೋ ಆಗುತ್ತೆ, ನೋಡ್ಕೊಳ್ಳಿ. ಫಾರ್ಮರ್ಸ್ ಅಂದರೆ ಈಗ ಫಾರ್ಮರ್ I D ಅಂತಂದರೆ ಫ್ರೂಟ್ಸ್ I ಡಿನ ಚೆಕ್ ಮಾಡ್ಕೊಳ್ಳೋದು. ಅಥವಾ ನಿಮ್ಮದೇನಾದರೂ ಈಗ ಕರೆಕ್ಷನ್ ಅಂದರೆ ಈಗ ಯಾವುದಾದ್ರೂ ಈಗ ಬ್ಯಾಂಕ್ ಡೀಟೇಲ್ಸ್ ಆಗಿರ್ಬೋದು, ಈಗ ಯಾವುದಾದ್ರೂ ನೀವು ಚೇಂಜ್ ಮಾಡ್ಕೋಬೇಕು ಅಂತಂದರೆ ಇಲ್ಲಿ ನೋಡ್ಕೊಳ್ಳಿ, ಮಾಡಿಫಿಕೇಷನ್ ಅಂತಂದರೆ ಬದಲಾಯಿಸಿ ಅಂತ ಅರ್ಥ ಇದು ಕನ್ನಡದಲ್ಲಿ. ಈಗ ಕನ್ನಡದಲ್ಲಿನೇ ಇಟ್ಕೊಳ್ತೀನಿ. ನೋಡ್ಕೊಳ್ಳಿ, ಬದಲಾಯಿಸಿ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಮೊಬೈಲ್ ಸಂಖ್ಯೆ ಏನಾದರೂ ಫ್ರೂಟ್ಸ್ I D create ಮಾಡಬೇಕಾದ್ರೆ ತಪ್ಪಾಗಿ ಕೊಟ್ಟಿದ್ದರೆ ಈ ಮೊಬೈಲ್ ಸಂಖ್ಯೆ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಮೊಬೈಲ್ ಸಂಖ್ಯೆನ ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಮೊಬೈಲ್ ಸಂಖ್ಯೆ ನವೀಕರಿಸಿ ಅಂತ ಹೊಸ ಮೊಬೈಲ್ ಸಂಖ್ಯೆನೂ ಹಾಕ್ಬಿಟ್ಟು ನೀವು ಇಲ್ಲಿ ಉಳಿಸು ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅಪ್ಡೇಟ್ ಆಗುತ್ತೆ. ನಂತರ ಇಲ್ಲಿ ಬ್ಯಾಂಕ್ ಬ್ಯಾಂಕ್ ಡೀಟೇಲ್ಸ್ ಅಂತ ಇದೆ ಅಲ್ವಾ, ಈಗ ಬ್ಯಾಂಕ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಬ್ಯಾಂಕ್ ವಿವರಗಳನ್ನು ಏನಾದರೂ ತಪ್ಪಾಗಿ ಕೊಟ್ಟಿದ್ದರೆ, ಅಂದರೆ ಈಗ ಫ್ರೂಟ್ಸ್ I ಡಿನ ಕ್ರಿಯೇಟ್ ಮಾಡಬೇಕಾದ್ರೆ ತಪ್ಪಾಗಿ ಆ್ಯಡ್ ಮಾಡಿದರೆ, ಈಗ ಅನದರ್ ಬ್ಯಾಂಕ್ ಅಕೌಂಟ್ ಅಂದರೆ ಇನ್ನೊಂದು ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ನೀವು ಆ್ಯಡ್ ಮಾಡ್ತೀರಂತಂದರೆ ಮಾಡ್ಬೋದು. ನಂತರ ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ನಿಮ್ಮ ಫೋಟೋ ಏನಾದರೂ ಚೇಂಜ್ ಮಾಡಬೇಕು ಅಂತಂದರೆ ನೀವು ಫೋಟೋನು ಚೇಂಜ್ ಮಾಡ್ಕೋಬೋದು. ಮತ್ತು ಇಲ್ಲಿ ಲಿಂಗ ನೀವು ಮೇಲೋ ಫೀಮೇಲ್ ಅಂತ ತಪ್ಪಾಗಿ ಹಾಕಿದರೆ ಅದನ್ನು ಮಾಡ್ಕೋಬೋದು. ಮತ್ತು ಆಧಾರ್ ಕಾರ್ಡ್ನಲ್ಲಿ ಯಾವ ರೀತಿ ಹೆಸರು ಇರುತ್ತೆ ಆ ರೀತಿಯೂ ಚೇಂಜ್ ಮಾಡ್ಕೋಬೇಕು ಅಂತಂದರೆ ಅದನ್ನು ಚೇಂಜ್ ಮಾಡ್ಕೋಬೋದು. ನಂತರ ನೋಡ್ಕೊಳ್ಳಿ, ಈಗ ನಿಮ್ಮ ಫೋಟೋ ಆಗಿರ್ಬೋದು ಮತ್ತು ಈಗ ನಿಮ್ಮ ಯಾವುದೇ ಒಂದು ಡೀಟೇಲ್ಸ್ನು ನೀವು ಬದಲಾಯಿಸಿ ಅಂತಿದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಚೇಂಜ್ ಮಾಡ್ಕೋಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟು ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ.